ಏನ್ ಮಾಡತ್ತಿ ಅಜ್ಜಿ, ಚೆನ್ನಾಗಿರ?
ಚೆನ್ನಮ್ಮ ಬಂದಾಳ? ಯಾರೇ? ಓ, ಮುಲಿಮನಿ ಚೆನ್ನಮ್ಮ. ಇಲ್ಲಪ್ಪ, ಆಕಿ ನಿನಗೆ ಹೆಂಗ್ ಗೊತ್ತೇ?
ಚೆನ್ನಮ್ಮಲ್ಲ, ಚೆನ್ನಾಗಿದ್ದೀರ ಅಂದೆ, ಚಲೋ ಅದಿರ ಅಂದೆ.
ಹ್ಞೂ, ಬಾರಿ ಚಾಲು ಅದಾಳಕ್ಕಿ. ಹಾಂ, ನಿನಗೆ ಯಾರು ಹೇಳಿದ್ರಿ? ಏನಾರ ಅಂದಾಳ ನಿನಗೆ? ಹೇಳ ನನಗೆ, ಜುಟ್ಟನ ಹಿಡಿದು ಬಿಡ್ತೀನಿ ಆಕಿ ನೆಲಕ್ಕೆ. ಏನು ಚಾಲು ಅದಾಳ ಭಾಳ, ಏನಾತು?
ಅಯ್ಯೋ ದೇವ್ರಿ, ಆರಾಮು ಆರಾಮದಿರ ಅಂದೆ.
ನಿನಗ ಆರಾಮ ತಿಂತೀಯ ಅಂದಾರ? ಅಲ್ಲ, ಅಷ್ಟು ಕಷ್ಟಪಟ್ಟು ಪಾಪ ಪಾಟ್ ಸಿಕ್ಕಂತ ಪಟ್ಟಿಲ್ಲ, ಅಷ್ಟು ಚಂದ ದುಡಿತೈತ ಹುಡುಗ. ಆ ಅವನ್ ಮಗ ಆಗಿ ನೀನ್ ಇಷ್ಟು ಊರಾಗ ಇಷ್ಟು ಆ ಗಿರ್ಜವ್ಗಿಟ್ಟು ಸಹಾಯ ಮಾಡಿ ಎಲ್ಲ ಮಾಡಿ ನಿನಗ ಆರಾಮ ತಿಂತಿ ಅಂದಾರ? ಮಾಡ್ತಂತಡಿ ಹೊಕ್ಕನಿ. ಏನದು ಏನಂತ ಅನ್ಕೊಂಡಾಳಕಿ ಚೆನ್ನವ್ವ? ಆ ನನ್ನ ಮೊಮ್ಮಗನ ಬಗ್ಗೆ ಮಾತಾಡಕ್ಕೆ ಏನ್ ಧೈರ್ಯ ಐತಿ ಆಕಿಗೆ? ಎಷ್ಟ್ ಅಧಿಕಾರ ಇರ್ಬೇಕು ಆಕಿಗೆ? ಆಕಿನ ಬಿಡೋದಲ್ ತಡಿ ಆಕಿನ. ಹಿಂಗ ಮಾಡಿ ಮಾಡಿ ಗಂಡ ನೂರು ಹೊಂಟುಂಟ್ಲೆ ನಿಗರ್ ಬಡದ್ ನೀರು ಕುಡ್ದಿಟ್ಲ. ಈಗ ನಿನಗಂದ್ಲನಕ್ಕೆ?
ಯವ್ವಾ, ಅಲ್ಲ ಬೇ, ಬಿಡು ಈಗ ಅದನ್ನ.
ಬಿಟ್ಟು ಬಿಡು. ಏ ಸುಮ್ಮನಿರ್ಲ, ಹಂಗೆಲ್ಲ ಬಿಡಾಕ್ ಹೋಗ್ಬಾರ್ದು. ಇವತ್ತು ಇಲ್ಲೇ ನನ್ನ ಮೊಮ್ಮಗ ಕೇಳೋಂಗಂದಾಳ, ಏಸ್ ಮಂದಿ ಮುಂದೆ ಅಂದ್ಕೊಂಬಂದಾಳ ಏನ, ಹಂಗೆ ಹೆಂಗೆ ಬಿಡಾಕತ್ತಿ? ಬಿಟ್ಬಿಡು ಅಂದ್ರೆ ಆಕೆ ಯಾರು ನನ್ನ ಮೊಮ್ಮಗನ ಬಗ್ಗೆ ಮಾತಾಡಕ ಆಕಿ ಏನು ಅಧಿಕಾರ ಐತಿ ಅಂತ? ಆ ಅವ್ರು ಏನಂತ ಗೊತ್ತೈತಿ ಆಕಿಗೆ? ಹೆಂಗ ಅಂದ್ಲಕ್ಕೆ ಆ ಮಾತು? ಆಕಿನ್ ಬಿಡ್ತಾನಂತ ಮಾಡಿ ಏನ? ನೀ ಬಿಡಂದ್ರೆ ಬಿಟ್ಬಿಡ್ತಾನಂತ ಮಾಡಿ?
ಅದಲ್ಲ, ಅದು ನಾ ಕೇಳಿದ್ದು ಆರಾಮದೀರಾ ಅಂತ.
ಓ ಹೌದಾ? ಹಾಂ, ನಾನು ಅದಂದು ಹಿಂಗೆ ಯಾಕಂದ್ಲಕ್ಕಿ ಅಂತೇಳಿ. ಆರಾಮದೇನಪ್ಪ. ಯಾ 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 ಅಲ್ಲ, ಈಗ ಮೊನ್ನೆರ ಕೇಳಿ ಮತ್ತೆ ಈಗ ಹೊಂಟತ್ನೆ ಕೇಳತ್ತಪ್ಪ. ಆದ್ರೂ ದೊಡ್ಡ ಗುಣಪ್ಪ ನಿಂದ. ಅರವಿಂದ, ಇವರು ನನ್ನ ಕಿವಿಗೆ ಒಂದು ಮಷಿನ್ ತಂದು ಹಾಕು ತಂದು ಹಾಕು ಅಂತ ಹೇಳಿ ಹೇಳಿ ಸಾಕಾತಪ್ಪ ನನಗೆ. ಅದಕ್ಕೆ ಒಂದು ನೀನೇ ಇನ್ನೊಂದ್ಸಲ ಬರೋ ಹೊತ್ನ್ಯಾಗ ಒಂದು ಕಿವಿಗೆ ಮಷಿನ್ ಹಿಡ್ಕೊಂಬರಪ್ಪ.
ವಾ, ಏನವ ನೀನು? ಇರ್ಲಿ ಬಿಡ್ರಿ ಮಾವರ, ಅದಕ್ಕೆ ಯಾಕಷ್ಟು ಸಂಕೋಚ ಮಾಡ್ಕೋತೀರಿ? ಅಲ್ಲ, ನಾನೇನ್ ಬ್ಯಾರೆ ಏನ? ನಾನಂತೂ ಈ ಮನೆನವ ಅನ್ಕೊಂಡೇನಿ, ನೀವು ಹೆಂಗ್ ಅನ್ಕೊಂಡಿರಿ ಏನಪ್ಪ ಆತಾಗ. ಓ, ನಮ್ ಗಂಡ್ ಮಕ್ಳು ಇಲ್ರಿ, ನೀವ ಮಗ ಇದ್ದಂಗ. ಮತ್ತೆ ಅವ್ರಿಗೆ ನಮ್ಮ ಅಮ್ಮಗನ ಅವ್ರಿಗೆ ಹೇಳಿದ್ರೆ ಏನ್ ತಪ್ಪೈತಿ? ಆಯ್ತು, ನನಗೆ ಏನ್ ಬೇಜಾರಿಲ್ಲ ಅಂತ ಅಂದ್ಕೊಡ್ತೇನೆ ನಾನು. ನಮ್ಮ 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 ಈಗ ನಮ್ಮವ್ವ ನಮ್ಮಮ್ಮ ಯಾರು ಇದ್ರ ನಾ ತರ್ತಿದ್ದಿಲ್ಲನ್ರಿ? ಸುಮ್ಮನೆ ಇರ್ರಿ, ಏನಾಗಲ್ಲ. ಅಂದಂಗ ಮಾವರ, ಹೊಲಕ್ಕೆ ಹೋಗಿದ್ರಿ? ಹೋಗ್ಬೇಕೀಗ. ಅಂದಂಗ ಹೊಲದಾಗ ಇದು ಏನದು ಮೂಲಂಗಿ ಆಗಿದ್ವಾ, ಒಂದು ನಾಲ್ಕು ಟಮಾಟಿನೂ ಆಗಿದ್ವು. ಅಷ್ಟು ಟಮಾಟಿ, ಮೂಲಂಗಿ, ಆಮೇಲೆ ಹಕ್ಕರ್ಕಿ, ಮ್ಯಾರ್ಯಾಗ ಬೆಳೆದಿದ್ದ ಮೆಂತೆ ಸೊಪ್ಪು, ಆಮೇಲೆ ಕಿರುಕ್ ಸಾಲಿ ಭಾಳ ಬೆಳೆದು ಬಿಟ್ಟಿತ್ತಪ್ಪ. ಆ ಮ್ಯಾರ್ಯಾಗೆಲ್ಲ ಜಗ್ಗು ಬೆಳೆದಿತ್ತು. ಆ ಕಿರುಕ್ ಸಾಲಿನೂ ತಂದೇನು ನೋಡಪ್ಪ. ಏನ ಅದು ಒಟ್ಟು ಎಲ್ಲ ಕುಡ್ಸಿ ಒಯ್ಯಲ್ಲಪ್ಪ, ಗಾಡಿ ಹಾಕೊಂಡು ಒಯ್ಯಪ್ಪ. ಏನ ಅಂದ್ರೆ ಹೊಲ್ದಾಗಿಂದ ಇಷ್ಟಪಟ್ಟು ತಿಂತಾರ. ಅಯ್ಯೋ ಮಾವರ, ನೀವೇನಾರು ಹೊಲ್ದಾನು ಕೊಟ್ಟು ಕಳಿಸ್ತಿರಲ್ಲ, ಭಾರಿ ಖುಷಿ ನಮ್ಮ ಅವ್ಗ. ಎಲ್ಲಿ ಹೋಗಿದ್ರಿ ಅತ್ತಿಯಾರ?
ನಾನು ಗಿರ್ಜಿ ಮನೆಗೆ ಹೋಗಿದ್ನಪ್ಪ. ಪಾಪ ನಮ್ಮ ಗಿರ್ಜಿ ಮನೆಗೆ ಹಂಗ ನಾನು ಸ್ವಲ್ಪ ಸಾಣಿಗೆ ತರದಿತ್ತಂತ ಹೋದೆ. ಆದ್ರೆ ನೋಡಿದ್ರ ಅದು ಮನಿ ಒತ್ತಿ ಹಾಕಕತ್ತಾಳ. ಅವ ನೋಡಿದ್ರ 6% ಯಾರಂತ ನಾನು 5% ಬಡ್ಡಿ ಅಂತ ಅವಂದ. ಕಡೆಗೆ 3% ನಂಗೆ ಹೊಂದಿಸ್ಕೊಂಡು ತಿಂಗಳ 6,000 ಕಟ್ಟೋದು ಬರ್ತೈತಿ, ಕಟ್ಟೋದು ಅಂತೇಳಿ ಮನಿ ಒತ್ತಿ ಹಾಕಕ ಅಗ್ರಿಮೆಂಟ್ ಮಾಡ್ಸಕ್ ಹೋಗ್ಯಾನ. ಅದಕ್ಕೆ ಅದನ್ನ ನೋಡಿ ಮಾತಾಡ್ಕೊಂಡು ಬಂದಪ್ಪ ಈಗ.
ಅಲ್ಲ ಅತ್ತಿಯರ, ಈಗೇನು ಮತ್ತೇನು ತೊಂದರೆ ಆತವ್ರಿಗೆ?
ಇಲ್ಲ ಇಲ್ಲ, ತೊಂದರೆ ಏನಿಲ್ಲಪ್ಪ. ಅದೇನಂದ್ರ ಊರ್ಗ್ ಹೊಂಟಿದ್ದಲ್ಲ, ಅದಕ್ಕೆ ಅಷ್ಟ್ರೊಳಗ ಈ ಮನಿದ ಒಂದು ಒತ್ತಿ ಹಾಕೋದೆಲ್ಲ ಮುಗಿಸಿ ಅಗ್ರಿಮೆಂಟ್ ಅವ ನಾಳೆ ನಾಡ್ದ ಅನ್ನಕತ್ತಿದ್ದ. ಇಲ್ಲ ನಮ್ಗೆ ಅರ್ಜೆಂಟ್ ಬೇಕಾಗೈತಿ ಈಗ ಅಂತ ಹೇಳಿ ಈಗ ಮಾಡ್ಸ್ಕೊಂಬರಕ್ ಕಳ್ಸಿದ್ಲ ಅವನ್ನ. ಅವ ಹೋದ, ಮತ್ತೆ ಫೋನ್ ಹಚ್ಚಿ ಹೇಳಿದ್ರ ಅವಂಗ, ಹೋಗ್ಯಾನ. ಮಾಡ್ಸ್ಕೊಂಬಂದ ಅಂದ್ರೆ ರೊಕ್ಕನ ತೊಗೊಂಬರ್ತಾನಂತ. ಸಹಿ ಮಾಡತ್ಲೆ ರೊಕ್ಕ ಇಸ್ಕೊಂಡು ಈಗ ನಿಂಗೆ ಕೊಟ್ಟು ಕಳ್ಸೋರವ್ರು. ನಿಂದು ಕೊಡ್ಬೇಕಲ್ಲಪ್ಪ 2 ಲಕ್ಷ ರೂಪಾಯಿ ಆದ.
ಓ ಅಲ್ಲ ಅತ್ತಿಯರ, ಈಗ ನಾ ಹೇಳೋದಾದ್ರೆ ಈಗ ಅಷ್ಟು ತ್ರಾಸ ತೊಗೊಂಡು ತಿಂಗಳ 6,000 ಕಟ್ಟಿ ಅದು ಬಡ್ಡಿನೇ ಹೋಗ್ತಿರ್ತತೆ, ಅಸಲು ಹೋಗಕ್ಕೆ ಎಷ್ಟು ದಿನ ಬೇಕೋ ಗೊತ್ತಿಲ್ಲ. ಆ ಮನಿ ಪತ್ರ ಅವ್ರು ಬಿಡಿಸ್ಕೊಳ್ಳೋದು ಹೌದಾ? ಹೇಳ್ರಿ ನೋಡೋಣ. ಅಲ್ಲ ದುಡ್ಡು ದುಡ್ದು ದುಡ್ಡು ದುಡ್ಡು ದುಡ್ದು ಬರೀ ಬಡ್ಡಿ ಕಟ್ಟೋದ ಆಕತ್ತವ್ರು ಹಿಂಗಾದ್ರ. ಅದಕ್ಕೆ ಯಾಕೆ ಅದೆಲ್ಲ ಮನಿ ಒತ್ತಿ ಹಾಕೊಂತ ಕುಂತಾರ ಅವ್ರು? ನಿಧಾನಕ್ಕೆ ರೊಕ್ಕ ಜೋಡಿಸ್ಕೊಟ್ಟಿದ್ರೆ ಆಕೇತಪ್ಪ.
ಇಲ್ಲಿ ಬಿಡಪ್ಪ, ಕೈಯಾಗ ರೊಕ್ಕ ಉಳಿಯಲ್ಲ, ನಿಧಾನಕ್ಕೆ ದುಡ್ಸಕ್ಕಾಗಲ್ಲ ಅಂತದು ಅನ್ನಕತ್ತಿದ್ಲ.
ಸುಮ್ಮನೆ ಹಿಂಗೆ ಮಾಡ್ರಿ, ಮನಿ ಒತ್ತಿ ಹಾಕೋದು ಬೇಡ. ಸುಮ್ಮನೆ ವಿನಾಕಾರಣ ಯಾಕೆ 6-6 ಸಾವಿರ ರೂಪಾಯಿ ಬಡ್ಡಿ ಕಟ್ತಾರ? ಅದ 6,000 ರೂಪಾಯಿ ಇದ್ರೆ ಆ ಹುಡುಗನ ಓದಿನ ಖರ್ಚಿಗೆ ಅಥವಾ ಮನೆಗೆ ಎದಕ್ಕಾರ ಆಕೇತಿ. ನಾ ಹೇಳೋದಾದ್ರೆ ಹಿಂಗೆ ಮಾಡನ್ರಿ, ನನಗೆ ತಿಂಗಳ 6-6 ಸಾವಿರ ರೂಪಾಯಿ ಕೊಟ್ಟು ಬೇಕಾದ್ರೆ ಮುಟ್ಸನ್ರಿ. ಯಾರು ಬೇಡ ಅಂದ್ರೆ 2 ಲಕ್ಷ ರೂಪಾಯಿನ ತಿಂಗಳ 6-6 ಸಾವಿರ ಕೊಟ್ರೆ ಯಾಕೆ ಕಾಲಕ್ಕೆ ಮುಟ್ಬೇಕಪ್ಪ ಅದು? ಅದನ್ನೇ ಹೇಳತ್ತಿರ, ಬಡ್ಡಿ ಕಟ್ಟಿ ಹೈರಾಣ ಆಗೋದ್ಕಿಂತ ತಿಂಗಳ ಅವ್ರ ಕೈಲಿ ಎಷ್ಟಾಕೈತೆ ಅಷ್ಟು ಕೊಟ್ಟು ಕೊಟ್ಟು ಬೇಕಾದ್ರೆ ಮುಟ್ಟಿಸ್ಲಿ 2 ಲಕ್ಷ ರೂಪಾಯಿನ. ನನಗೇನು ಯಾವ ಬಡ್ಡಿ ಬಾಚಿ ಏನು ಬೇಡ, ಅಸಲು ಕೊಟ್ಟಿದ್ದನ್ನು ಕೊಟ್ಟರೆ ಸಾಕಷ್ಟೇ, ಮತ್ತೇನಿಲ್ಲ. ಈಗ ಅವ್ರು ಅಷ್ಟು ಸ್ವಾಭಿಮಾನದಿಂದ ಹೊಳ್ಕೊಡ್ಬೇಕು ಅನ್ನಕತ್ತಾರಂದ್ರೆ ಅದಕ್ಕೆ ಹೇಳಿದೆ ನಾನು. ಸುಮ್ಮನೆ ಯಾ ಮನಿ ಒತ್ತಿ ಹಾಕಿ ಬಡ್ಡಿ ಕಟ್ಟಿ ಅದು ಮನುಷ್ಯಗೆ ತ್ರಾಸು ಅಂದ್ರೆ ತ್ರಾಸು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ನೀ ಹೇಳೋದು ಬರಬರಿ ಐತಪ್ಪ. ತಡಿ ಹಂಗಾರೆ ಗಿರ್ಜಿಗೆ ಹೇಳ್ತೇನೆ, ಅಗ್ರಿಮೆಂಟಿಗೆ ಸಹಿ ಮಾಡಬೇಡ, ರೊಕ್ಕ ಇಸ್ಕೋಬೇಡ ಅಂತೇಳಿ.
ಮೊದ್ಲ ಕೆಲಸ ಮಾಡ್ರಿ, ಹೇಳ್ರಿ ಫೋನ್ ಮಾಡಿ. ಮತ್ತೇನು ಅಲ್ಲೇನು ಹೋಗೋ ಅವಶ್ಯಕತೆ ಇಲ್ಲ, ಫೋನ್ ಮಾಡಿ ಹೇಳ್ರಿ ಸಹಿ ಮಾಡಕ್ಕೆ ಹೋಗ್ಬೇಡ ಬೇಡ ಅಂತೇಳಿ. ಆಮೇಲೆ ಇನ್ನೊಂದು ಏನಂದ್ರೆ ಅತ್ತಿಯರ, ಈಗ ಸಂಘದಾಗ ಅದು ಇಲ್ಲಿ ಹಳ್ಳ ಕೊಟ್ಟೆ ಕೊಡ್ತಾರಲ್ಲ, ಅದ್ರಾಗ ತಗಸಿನೂ ಕೊಡೋಣ್ರಿ ಆರಾಮ. ನನಗೇನು ಇಷ್ಟೇ ಕೊಡು, ಇಷ್ಟು ಗಡಾನೇ ಕೊಡು, ಇವತ್ತೇ ಕೊಡ್ರಿ ನಾಳೆ ಕೊಡ್ರಿ ಅಂತ ನಾನೇನು ಕೇಳಲ್ಲ. ಅವ್ರ ಹತ್ರ ಯಾವಾಗಕ್ಕೆ ತವಾಗ ಅವ್ರದನ್ನ ಕಳಿಸ್ಲಿ. ಈಗಂತೂ ಫೋನ್ಪೇ ಆಗೈತಿ, ಲಕ್ಷ್ಮಿ ಕಡೆ ಫೋನ್ಪೇ ಐತಿ. ಆಕಿ ಆಕಿ ಕೈಯಾಗ ರೊಕ್ಕ ಕೊಟ್ರೆ ಆಕಿ ಆಕಿ ಅಕೌಂಟಿಗೆ ಹಾಕೋತಾಳಲ್ಲ, ಅವಳ ಮೊಬೈಲಿಂದ ನನ್ನ ಮೊಬೈಲಿಗೆ ಡೈರೆಕ್ಟ್ ಫೋನ್ಪೇ ಮಾಡ್ಬೋದು. ಸಾರಿ, ನನ್ನ ಮೊಬೈಲಿಗೆ ಬೇಡ, ಟ್ಯಾಕ್ಸ್ ಜಾಸ್ತಿ ಆಕೈತಿ, ಪಾರ್ವತಿ ಮೊಬೈಲಿಗೆ ಮಾಡಿದ್ರು ಸಾಕು.
ಓ ಹೌದನಪ್ಪ, ಸರಿ ಸರಿ, ಹಂಗ ಮಾಡಿಸ್ತೀನಿ ತಗೋಪ್ಪ. ಒಳ್ಳೆ ಕೆಲಸ ಆತ. ಪಾಪ ಸುಳ್ಳ 2 ಲಕ್ಷ ರೂಪಾಯಿ ಸಲುವಾಗಿ 6,000 6,000 ರೂಪಾಯಿ ಬಡ್ಡಿ ಕಟ್ಟಕ್ಕೆ ತಯಾರಾಗೈತಿ. ಫೋನ್ ಹಚ್ಚಿ ಹೇಳ್ತಂತಡಿ.
ಅದಕ್ಕೆ ಹೇಳಿದೆ ಸುಮ್ಮನೆ ಯಾಕೆ ತ್ರಾಸ ತೊಗೊಂತಾರ ಅಂತ.
ನನ್ನ ಫೋನ್ ಇಲ್ಲೇ ಇಲ್ಲೇ ಇಟ್ಟೆ. ಹಾಂ, ಇಲ್ಲೇ ಐತೆ.
ಅರವಿಂದ, ಒಳ್ಳೆ ಕೆಲಸ ಮಾಡಿದೆಪ್ಪ. ನಿಜಕ್ಕೂ ನನ್ನ ಹಳೆ ಅಂತ ನನಗದು ಏನು ಪುಣ್ಯ ಮಾಡಿದ್ನಿ ಏನಪ್ಪ, ನಿಜವಾಗ್ಲು ಭಾಳ ಖುಷಿ ಆಕೈತಿ, ಭಾಳ ಖುಷಿ ಆಕೈತಿ. ಇಷ್ಟು ಸಣ್ಣ ವಯಸ್ಸಿಗೆ ಇಷ್ಟು ತಿಳುವಳಿಕೆ, ಅವ್ರಿಗೆ ತ್ರಾಸ ಆಕೈತಿ, ಏಟ್ ಕೊಡ್ತಾರ ಅಟ್ ಕೊಟ್ಟು ಕೊಟ್ಟು ಮುಟ್ಟಿಸ್ಲಿ ಅನ್ನೋದೊಂದು ಭಾವನೆ ಐತಲ್ಲ ನಿಂಗೆ, ಕರೆನ ಮೆಚ್ಚಬೇಕಾದ್ದೆ. ಅದ್ರಾಗ ಏನ್ರಿ ಮಾವರ, ಪಾಪ ಅಷ್ಟೇ ಒಂದು 6,000 ಉಳಿದ್ರೆ ಅವ್ರಿಗೆ ಎದಕ್ಕಾರ ಹೆಲ್ಪ್ ಆಕತಿ. ಅದನ್ನ ಬಿಟ್ಟು ಇದು ಏನದು ಪೂರ್ತಿ ಎಲ್ಲ ಏನಾಕೈತಿ ಅಂದ್ರೆ ಕಟ್ಟಿ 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 ಹೈರಾಣ ಮನುಷ್ಯ.
ಏನ್ರಿ ಅವ ಫೋನಿಗೆ ಯಾರ್ದ ಜೊತೆಗೆ ಮಾತಾಡತ್ತಿದ್ದ ನಿನ್ನ ರಾತ್ರಿ?
ಅವನಿನ್ ಸಣ್ಣ ಹುಡುಗನ? ಆ ಅಲ್ಲ, ಅಕಸ್ಮಾತ್ ಯಾರ್ದಾರ ಜೊತೆ ಮಾತಾಡ್ತಿದ್ರೆ ಮಾತಾಡ್ಲಿ ಬಿಡು, ಅದ್ರಾಗ ಏನೈತಿ? ಅದನ್ನೆಲ್ಲ ತನಿಖೆ ಮಾಡ್ತಾರನ?
ಹಂಗಲ್ರಿ, ಕೇಳಿದೆ, ಯಾಕೋ ಫ್ರೆಂಡ್ ಅಂತ ಅನ್ನಿಸ್ಲಿಲ್ಲ, ಭಾಳತನ ಮಾತಾಡತ್ತಿದ್ದ. ಏನೋ ಯಾವ್ದಾರ ಹುಡುಗಿ ಜೊತೆಗೆ ಏನಾರ ಮಾತಾಡತ್ತಿದ್ನ? ಅತ್ತೆಯವ್ರ, ಏನು ಗೊತ್ತಾ, ನಿನ್ನೆ ನನ್ನ ಫ್ರೆಂಡಿಗೆ ಸ್ವಲ್ಪ ವಿಚಾರಿಸಿದೆ. ಅವ್ರ ತಂಗಿ ಮಸ್ತದಾಳ, ಸುಷ್ಮಾ ಅಂತೇಳಿ, ಭಾರಿ ಸಖತ್ತದಾಳ. ಅಕ್ಕಿನ್ನ ಯಾಕೆ ಈ ಮನೆ ಸೊಸಿಯಾಗಿ ತಗೋಬಾರ್ದು? ಹೌದಾ? ಹ್ಞೂ, ಮಸ್ತದಾಳ. ಅಕ್ಕಿನೂ ಅದು ಯಾವುದೋ ಕೋರ್ಸ್ ಮಾಡ್ಕೊಂಡಾಳ ಅಂತ ಅಂದಂಗಾತ. ಫ್ಯಾಷನ್ ಆಗದಾಳ. ಇದು ಒಂದೆರಡು ಮೂರು ಸಲ ಅದು ಯಾವುದೋ ಏನದು ಅದು ಅವಳ ಕೆಲ್ಸದ ಮೇಲೆ ಅವಳನ್ನ ಕೆಲವೊಂದು ಊರುಗಳಿಗೆಲ್ಲ ಕರ್ದಾರಂತ, ಹೋಗಿ ಬಂದಾಳಂತ. ನನಗನ್ನಿಸ್ತೈತಿ ಮಾಡರ್ನಾಗಿ ಚಲೋ ಅದಾಳ, ಒಳ್ಳೆ ಸ್ಯಾಲ್ರಿ, ಒಳ್ಳೆ ಓದ್ಯಾಳ. ಅವರು ಅಷ್ಟೇ ನಮ್ಮಂಗೆ ರಿಚ್ ಅದಾರ. ಅವ್ರ ಮನೆ ಹುಡುಗಿ ಚಲೋ ಅಂತ ಅನಿಸ್ತೈತಿ. ಏನಂತೀರಿ ನೀವು? ಹ್ಞೂ ಅಂತಂದ್ರೆ ಬೇಕಾದ್ರೆ ಹುಡುಗಿ ಪೂರ್ತಿ ಬಯೋಡೇಟಾ, ಫೋಟೋ ಎಲ್ಲ ಕಳ್ಸಕ್ಕೆ ಹೇಳ್ತೀನಿ. ಆಮೇಲೆ ಒಂದಿನ ಹೋಗಿ ನೋಡ್ಕೊಂಬರೋಣಂತೆ. ಹೌದಾ? ಏನು ಕಲ್ತಾಳ, ಏನು ಎತ್ತ, ಏನೋ ಪೂರ್ತಿಯಾಗಿ ಗೊತ್ತಿಲ್ಲನ? ಹೇಳಿದ್ಲು, ಸೊ ನನಗೆ ಮರ್ತೋಯ್ತು. ಅದಕ್ಕೆ ನಾನು ಅವಳಿಗೆ ಕಳ್ಸಕ್ಕೆ ಹೇಳ್ತೀನಿ ತಗೋರಿ. ಕಳ್ಸಿದ್ಲಂದ್ರೆ ನಾನು ನಿಮ್ಗೆ ಪೂರ್ತಿಯಾಗಿ ತೋರಿಸ್ತೇನೆ, ನೋಡಿ ಹೋಗಿ ಬರೋಣ. ಏನಂತೀರಿ ಅತ್ತಿಯರೇ? ಸರಿ ಆತು, ಅದಕ್ಕೆ ನಾನು ತಗೋ, ನೀ ಕಳ್ಸಕ್ಕೆ ಹೇಳ ನೋಡಿ, ಒಂದಿನ ಫ್ರೀ ಮಾಡ್ಕೊಂಡು ನಾನು ನನ್ನ ಮಗ ಹೇಳ್ತೇನೆ, ಅಷ್ಟ್ರು ಹೋಗಿ ಬರೋಣಂತೆ. ಸರಿ ಅತ್ತಿಯಾರ. ಈಗ ಎಲ್ಲುಂಟಿ? ಬ್ಲ್ಯಾಕ್ ಕಾಫಿ ಕುಡಿತಾ ಇದ್ದೆ. ಅಂದ್ರೆ ಇವತ್ತು ಹೆವಿ ಊಟ ಆತು ಇವತ್ತು ಅತ್ತಿಯಾರ. ಅಂದ್ರೆ ಇವತ್ತು ನನ್ನ ಫ್ರೆಂಡ್ಸ್ ನಾವೆಲ್ಲರೂ ಊಟಕ್ಕೆ ಹೋಗಿದ್ವಲ್ಲ, ಇವರು ಬಂದಿದ್ರು ಊಟಕ್ಕೆ, ಇವ್ರನ್ನೂ ಕರೆದಿದ್ರು, ಮತ್ತು ಇವರೇ ಬಿಲ್ ಪೇ ಮಾಡಿದ್ರು. ಬಿಲ್ ಪೇ ಮಾಡಿ ಊಟ ಎಲ್ಲ ಮುಗಿಸ್ಕೊಂಬಂದು ಸ್ವಲ್ಪ ಅಲ್ಲಿ ಆಯಿಲಿ ಫುಡ್ ಜಾಸ್ತಿ ತಿನ್ನಲ್ಲ, ಹಾಗಾಗಿ ಇವತ್ತೊಂಚೂರು ಬ್ಲ್ಯಾಕ್ ಕಾಫಿ ಕುಡಿಯತ್ತಿದ್ದೆ. ಮತ್ತೆ ಏನು ಮಾಡೋದು? ಹೌದಾ, ಆಯ್ತು, ಕುಡಿ ಕುಡಿ. ಸರಿ ಹೋಗು. ಅಂದಂಗೆ ಅತ್ತಿಯರ, ಈ ಸ್ಯಾರಿ ಬ್ಲೌಸ್ ಎಷ್ಟು ಚಂದ ಕಾಣೋದು ಗೊತ್ತಾ ನಿಮ್ಗೆ? ಇದು ಮೊನ್ನೆ ತೊಗೊಂಡಿದ್ದ ಡೈಮಂಡ್ ರಿಂಗ್ ಅಲ್ಲ, ಕೈ ಹಾಕೊಂಡಿದ್ದೆ. ವಾವ್, ಮಸ್ತ್ ಐತಿ. ನಂಗಂತೂ ಭಾರಿ ಇಷ್ಟ ಆತಿ ಸೀರೆ. ನೋಡೋಣ, ಈ ಸಲ ನಮ್ದು ಏನಾದರೂ ಫ್ಯಾಮಿಲಿ ಫಂಕ್ಷನ್ ಇದ್ದಾಗ ಉಟ್ಕೊಂತೇನೆ ಇಂಥದ ಸೀರೆನ ಒಂದು. ನಂದು ಐತಲ್ಲ ಇದೇ ಥರದ್ದೇ, ಸ್ವಲ್ಪ ಕಲರ್ ಚೇಂಜ್, ಬಟ್ ಈ ಕಲರ್ ಮಾತ್ರ ನಿಮ್ಗೆ ಸಕ್ಕದಾಗಿ ಸೂಟ್ ಆಗೈತೆ. Thanks. ಇದೇ ನೈಟ್ ಡ್ರೆಸ್ ಹೊಸದಾ? ಹಾಂ, ಇವತ್ತು ತೊಗೊಂಬಂದೆ, ನೈಟ್ ವೇರ್ ಮಾಡೋಣ ಅಂತ. ನೆಕ್ಸ್ಟ್ ಟೈಮ್ ಆ ಕಡೆ ಹೋದಂದ್ರೆ ಇನ್ನೊಂದೆರಡು ಎಕ್ಸ್ಟ್ರಾ ತೊಗೊಂಬ, XXL ಏನ? ಯಾಕಂದ್ರೆ ರಾತ್ರಿ ಸೀರೆ ಉಟ್ಕೊಂಡು ಮಕ್ಕೊಳಕಂತೂ ಆಗಲ್ಲ, ನೈಟಿ ಹಾಕೊಂಡು ಮಕ್ಕೊಂಡಿರ್ತೇನೆ. ನೈಟಿಗಿಂತ ಇದು ಯಾಕೋ ಚಲೋ ಅನ್ನಿಸ್ತೈತಿ, ನೀ ಹಾಕೊಂಡಿದ್ದು ನೋಡಿ ನಂಗೂ ಇಷ್ಟ ಆಯ್ತು, ಅದಕ್ಕೆ ನಂಗೆ ಒಂದೆರಡು ತೊಗೊಂಬ.
ಲೇ ಲೇ, ನಿನ್ನ ವಯಸ್ಸಿ ತಕ್ಕಂಗಿರ್ಲಿ. ಆ ಅಲ್ಲ, ಆಕೇನ ಸಣ್ಣಕದ ಹಾಕೊಂಡಾಳ, ನಿನಗೆ ಎದಕ್ಕಂತ ನಾನು ನೈಟಿ ಹಾಕು ಅಂಟಿಯಾಗಿ? ಆ ಮೊಮ್ಮಕ್ಳು ಆಗಿದ್ರಷ್ಟೊತ್ತಿಗೆ ಎರಡು ಮೂರು ಆಗಿ ಹೋಗಿರ್ತಿತ್ತು. ಸುಮ್ಕುದ್ರು ನಾ ಈಗ ನೈಟ್ ಡ್ರೆಸ್ ಹಾಕೋತಾಳಂತ.
ಯಾಕ್ರಿ ಹಾಕೋಬಾರ್ದು? ಯಾಕೆ ಹಾಕೋಬಾರ್ದು? ಓಹೋ, ನನಗೇನು ವಯಸ್ಸಾಗೈತೆ ಅಂತ ಮಾಡ್ಯಾರ? ನನಗೇನು ಅಷ್ಟು ವಯಸ್ಸಾಗಿಲ್ಲ, ನಿಮ್ಗಿಂತ ಇನ್ನೂ ನಾನು ಎಷ್ಟು ಸಣ್ಣಕ್ಕೆ ಗೊತ್ತಾನ?
ಹೌದೌದು, ಭಾರಿ ಸಣ್ಣಕ್ಕಿ. ಎಷ್ಟು ಸಣ್ಣಕ್ಕಿ ಏನು ನನಗಿಂತ ನಿನಗೆ ಭಾಳ ಅಂದ್ರೆ ಇನ್ನೊಂದು 3-4 ವರ್ಷ ಅಷ್ಟೇ. ಹಾಂ.
ಅದಕ್ಕೆ ಸುಮ್ ಕುಂದ್ರಿ. ನೀವು ಬೇಕಾರೆ ಬರ್ಮೋಡ ಪ್ಯಾಂಟು ಟಿ ಶರ್ಟು ಹಾಕೋರಿ, ನಾನು ಬೇಡ ಅಂತೇನ? ಯಾವಾಗ ನೋಡಿದ್ರು ಈ ಥರ ಒಂದು ಮಫ್ಲರ್ ಸುತ್ಕೊಂಡು ಕುತ್ಕೊಂತೀರಿ, ನಾನೇ ನಿಮ್ಗೆ ಹಾಕೋಬೇಡ ಅಂತೆ? ನನಗೆ ಹಾಕೊಳಕ್ಕೆ ಯಾಕೆ ಬೇಡ ಅಂತೀರಿ? ಇಷ್ಟಕ್ಕೂ ನಾನೇನು ಅದನ್ನ ಹಾಕೊಂಡೇನು ಮಾರ್ಕೆಟ್ಗೆ ಹೋಗಿ ನನ್ನ ಮನ್ಯಾಗ ಹಾಕೊಂಡು ಮಕ್ಕೊಳ್ಳೋದಪ್ಪ.
ಆಯ್ತಾಯ್ತು, ಪುಣ್ಯತ್ಕಿತ್ತಿ ಹಾಕು.
ಈ ಫಸ್ಟು ಅವ್ನು ಯಾರ ಜೊತೆ ಫೋನೇ ಮಾತಾಡ್ತಾನ ಒಂಚೂರು ಕೇಳ್ರಿ. ಇಲ್ಲಿ ನೋಡಿದ್ರೆ ಈಗ ಹೆಣ್ಣು ನೋಡಕ್ಕೆ ಹೋಗೋದು ಅಂತಂದೇಳಿ ನಾ ಹೇಳತ್ತು, ಈಗ ಅವ್ನು ನೋಡಿ ಫೋನೇ ಮಾತಾಡ್ತಾನಲ್ಲಿ.
ಈಗ ಏನು ಅವಸರ ಐತಿ ಹೆಣ್ಣು ನೋಡಕ್ ಹೋಗೋದು? ಆ ಅವನಿಗೆ ಮೊನ್ನೆ ಆ ಹುಡುಗಿ ನೋಡಿ ಬಂದಿದ್ದು ಇಷ್ಟ ಆಗಿತ್ತು. ಯಾಕೆ ಅವ್ನು ಇಷ್ಟ ಆಗೈತೆ ಅಂದ್ಮೇಲೆ ನೀ ಮುಂದುವರಿಬಾರ್ದು? ಅವ್ರ ಮನೆ ಹೆಂಗಾರ ಯಾಕಿರ್ಲಿ, ಇಲ್ಲಿ ಬಂದ್ಮೇಲೆ ಆಕೆ ಚೇಂಜ್ ಆಗ್ತಿದ್ಲು. ನೀನು ಅದನ್ನು ಬಿಟ್ಟು ಹೋಗಿ ಹೋಗಿ ಒಂದು ಮಾತು ಯಾಕೋ ಒಪ್ಕೊಂಡಿದ್ರೆ ಚಲೋ ಇತ್ತು ಅಂತ ಅನಿಸ್ತೈತಿ.
ಬ್ಯಾಡ್ರಿ, ಅಷ್ಟು ಸರಿ ಹೋಗಲ್ಲ, ನಂಗೆ ಯಾಕೋ ಬೇಡ ಅನ್ಸ್ತೈತಿ, ಬೇಡ.
ಹ್ಞೂ.
ಅಲ್ಲ ಅಶ್ವಿನಿ, ಒಂಚೂರು ನೀನು ನಾದ್ನಿಗೆ ಫೋನ್ ಹಚ್ಚಿ ಚಂದ ನಾಲ್ಕು ಮಾತಾಡ್ಕೊರಿ. ಅಲ್ಲ, ನಾಳೆ ಅದ ಮನ್ಯಾಗ ಹೋಗಿ ಬಾಳೆ ಮಾಡ್ಬೇಕು ನೀನು. ನಾನು ನೋಡ್ತೀನಿ, ಆಕಿನೂ ಒಂದು ಫೋನ್ ಹಚ್ಚಲ್ಲ, ನೀನು ಒಂದು ಫೋನ್ ಹಚ್ಚಕ್ಕೆ ಹೋಗಲ್ಲ. ಒಂಚೂರು ಫೋನ್ ಹಚ್ಚಿ ಒಬ್ರಿಗೊಬ್ರು ಚಂದಾಗಿರ್ರಿ. ಅವ ಆಕಿ ನನ್ನ ಜೊತೆಗೆ ಚಂದಾಗಿ ಇಟ್ಕೋಬೇಕಾಗಿದ್ದು. ಈಗ ನಾಳೆ ನಾ ಹೋಗಿ ಬಾಳೆ ಮಾಡ್ತೀನಿ ಅಂದ್ರೆ ಅಲ್ಲಿ ನನ್ನ ಗಂಡ ಇರ್ತಾನ. ಇನ್ನೊಂದು ಆಕಿ ಇನ್ನೊಂದು ಮನೆಗೆ ಹೋಗಿ ಮದುವೆ ಆಗಿ ಹೋಗಿ ವಾಪಸ್ ಬರ್ಬೇಕು ಹೋಗ್ಬೇಕು ಅಂದ್ರೆ ಅಲ್ಲಿ ನೆಟ್ಟಿಗೆ ನಾನು ನೋಡ್ಕೋಬೇಕಂದ್ರೆ ಆಕಿ ನನ್ ಕೂಡ ಚಂದಾಗಿರ್ಬೇಕು. ನನ್ನ ಜೊತೆಗೆ ಆಕಿ ಫೋನ್ ಮಾಡಿಲ್ಲ, ನಾ ಫೋನ್ ಮಾಡಿ ಮಾತಾಡ್ಬೇಕನ? ನಾನು ಫೋನ್ ಮಾಡಿ ಮಾತಾಡಲ್ಲ. ಆಕಿಗೆ ಅಷ್ಟು ದಿಮಾಕಿದ್ರೆ ಆಕಿನೇ ಫೋನ್ ಮಾಡಿ ಮಾತಾಡ್ಲಿ, ಅದ್ರಾಗ ಏನೈತಿ? ಅಲ್ಲ, ನೀನ್ ಬಾಳ ಬಿಡವ, ನಾನು ಯಾಕವ, ನಾನು ಯಾಕೆ ನನ್ನ ಸ್ವಾಭಿಮಾನ ಬಿಟ್ಟು ಫೋನ್ ಹಚ್ಚಿ ಮಾತಾಡ್ಬೇಕು? ಆಕಿಗೆ ಅತ್ತಿಗಿ ಮನೆಗೆ ಬರಕಿ ನನಗೆ ಗೊತ್ತಿಲ್ಲದ ಏನೋ ಜಗಳ ಆಗೈತಿ ಆತ, ಇನ್ ಚಂದ ಮಾತಾಡೋಣ ಅನ್ನೋದು ಆಕಿಗೆ ಇಲ್ಲ. ಅವ ನೀನ್ ನನಗೆ ಇದನ್ನೆಲ್ಲ ಹೇಳಕ್ ಬರ್ಬೇಡ. ನಂಗೆ ಯಾರಂತೇಳಿ ತಲೆಬಗ್ಸೋ ಅವಶ್ಯಕತೆ ಇಲ್ಲ, ನಾ ಫೋನ್ ಮಾಡಲ್ಲ. ಏನು ಏನವ ಇನ್ನ ಅಲ್ಲಿ ಹೋಗಿಲ್ಲ, ಇಲ್ಲಿ ಜಗಳ ಮಾಡಾಕತ್ತೀರಿ ನೀವು ಅತ್ತಾಗ. ಅದಕ್ಕೆ ಒಂಚೂರ ಏನು ಅವ್ರವನು ಫೋನಿಗೆ ಹಚ್ಚಿ ಮಾತಾಡಂತಾಳ ಇಲ್ಲಪ್ಪ. ಫೋನ್ ಹಚ್ಚಿ ಒಂಚೂರು ಮಾತಾಡ್ಬೇಕು, ಒಬ್ರಿಗೊಬ್ರು ಹಚ್ಕೋಬೇಕು, ಏನೂ ಇಲ್ಲ, ಕೇಳಬೇಡ್ರಿ. ಅದು ಅವ್ರಿಗಿರ್ಬೇಕು, ಏನು ನನಗಲ್ಲ. ನೀ ಸುಮ್ಮನಿರು, ನಾನಂತೂ ಫೋನ್ ಮಾಡಲ್ಲ. ಜಗಳ ಮಾಡಿದ್ದು ವಿನಾಕಾರಣ ಮಾತಾಡ್ದಕ್ಕೆ ಆಕೆ, ಮನೆಯೊಳಗೂ ಇಲ್ಲದ ಸಲದ ನನ್ನ ಬಗ್ಗೆ ಹೇಳ್ದಕ್ಕೆ ಆಕೆ, ಆಕಿಗೆ ಇಲ್ಲದ ಚಿಂತೆ ನನಗೆ ಅದಕ್ಕವ? ಸುಮ್ಮನಿರು ನೀನು, ಬೇಕಂದಕ್ಕೆ ಫೋನ್ ಮಾಡಿ ಮಾತಾಡ್ತಾಳ, ಬ್ಯಾಡ ಅಂದಕ್ಕೆ ಬಿಡ್ತಾಳ ಅಷ್ಟೇ. ಹೋಗ್ಲಿ ಬಿಡು, ಹುಡುಗ ಫೋನ್ ಮಾಡಿರ್ತಾನ. ಫೋನ್ ಮಾಡಿರ್ತಾರ ಅವ್ರು, ಅವ್ರದ್ದೇನಿಲ್ಲ, ಫೋನ್ ಮಾಡಿರ್ತಾರ, ಅಂಗಡಿ ಕಡೆನೂ ಬರ್ತಾರ, ಶಾಪ್ ಕಡೆನೂ ಮಾತಾಡ್ತಾರ. ಇವ ಮನೆ ಕೆಲ್ಸ ನನಗೂ ಮಾಡೋಕ್ಕಾಗಲ್ತವ ಇವ, ಇದು ಇತ್ತಿತ್ತಾಗ ಯಾಕ ಏನಾತಾಗ ಮೆಟ್ಲ ಒಂದು ಹತ್ತಾಕ ಇಳ್ಯಾಕ ಆಗವಲ್ತು ಕೈಕಾಲಿಗೆ. ಅದಕ್ಕೆ ಒಂದು ಕೆಲಸದಾರ ಯಾರ ಸಿಗ್ತಾರ ನೋಡಪ್ಪ ನೋಡಪ್ಪ ಅಂತ ಹೇಳಾಕತ್ತೀರ, ರಗಡಾಗಿ ಹೋತತ್ತಾಗ ಯಾರ್ಯಾರು ಸಿಗೋಲ್ರಿ ಈಗಿನ ಕಾಲ್ದಾಗ ತಗ. ಅವ ಸಿಕ್ಕಾಗ ಅವ್ರನ್ನ ಚಂದಾಗಿ ನೋಡ್ಕೋಬೇಕು, ಏನು ಹೇಳಂಗಿಲ್ಲ ಈಗ. ನೀ ಬಾಂಡೆ ಸ್ವಲ್ಪ ಅರ್ಧಂಬರ್ಧ ತಿಕ್ಕಿದ್ರು ಅದು ಹಂಗೆ ಐತಿ ಹಿಂಗೈತಿ ಹೇಳಂಗಿಲ್ಲ, ಸುಮ್ಮನೆ ಇರ್ಬೇಕು, ಸ್ವಲ್ಪ ಸರಿ ತಿಕ್ಕೋ ಅಂತ ಇಷ್ಟೇ ಅನ್ಬೇಕು. ಸರಿ ತೋ, ನಂಗೆ ಲೇಟ್ ಆತ್, ನಾ ಬರ್ತೇನೆ.